ನಮಸ್ಕಾರ. ಇವತ್ತು ಬೂದುಗುಂಬಳಕಾಯಿ ಹಲ್ವ ಮಾಡೋದನ್ನು ನೋಡುವ. ಇದು ಮನೆಯಲ್ಲೇ ಆದ ಬೂದುಗುಂಬಳಕಾಯಿ. ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ಸಿಪ್ಪೆ ತೆಗೆದಿಟ್ಕೊಂಡು ತುರಿಬೇಕು. ಇಲ್ಲಿ ಆರು ಪೀಸನ್ನು ತಗೊಂಡಿದ್ದೇನೆ. ಅದರ ಸಿಪ್ಪೆ ಮತ್ತು ತಿರುಳನ್ನು ಬಿಸಾಡಲಿಕ್ಕಿಲ್ಲ, ಅದರಲ್ಲೂ ಅಡುಗೆ ಮಾಡ್ಬೋದು. ಕುಂಬಳಕಾಯಲ್ಲಿ ಯಾವ ಪಾರ್ಟು ವೇಸ್ಟ್ ಅಂತ ಆಗೋದಿಲ್ಲ. ಬೀಜನೂ ಉಪಯೋಗಿಸ್ತಾರೆ, ಅದರ ತಂಬುಳಿ ಮಾಡ್ತಾರೆ, ಸಿಪ್ಪೆಯಿಂದ ಸಂಬಂಧ ಮತ್ತು ತಿರುಳಿಂದ ಸಾಸಿವೆಯನ್ನು ಮಾಡ್ಬೋದು. ಅಡುಗೆಗೆ ಒಳ್ಳೆ ರುಚಿಯಾಗಿರ್ತದೆ ಎರಡು. ತುರಿದ ಬೂದುಗುಂಬಳಕಾಯಿನ ಪೂರ್ತಿ ನೀರನ್ನು ಹಾಕಿದರೆ ಬೇಯಲಿಕ್ಕೆ ತುಂಬ ಹೊತ್ತು ಹಿಡಿಸ್ತದೆ, ಆರುವುದಿಲ್ಲ ನೀರು. ಆದ್ದರಿಂದ ಸ್ವಲ್ಪ ನೀರನ್ನು ಹಿಂಡಿ ಹಾಕಬೇಕು. ಮುಚ್ಚಿಟ್ಟು ಒಂದು ಹತ್ತು ನಿಮಿಷದಲ್ಲಿ ಬೇಯ್ತದೆ. ನೀರನ್ನು ಬಿಸಾಡಲಿಕ್ಕಿಲ್ಲ, ಅದಕ್ಕೆ ಕಾಳು ಮೆಣಸಿನ ಪುಡಿ ಮತ್ತು ಉಪ್ಪು ಸೇರಿಸಿ ಕುಡಿದ್ರೆ ತುಂಬ ರುಚಿಯಾಗಿರ್ತದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬೆಂದ ತುರಿಗೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸಿ ಮಗ್ಚಬೇಕು. ಒಂದು ಐದು ನಿಮಿಷದಲ್ಲೇ ಫುಲ್ ನೀರು ಬಿಟ್ಕೊಳ್ತದೆ ವಾಪಸ್ ಅದು. ಆಗ ಅದಕ್ಕೆ ಬಣ್ಣಕ್ಕಾಗಿ ಕೇಸರಿ ಎಸಳನ್ನು ಒಂದು ಸ್ವಲ್ಪ ಮತ್ತು ಒಂದು ಕಾಲು ಚಮಚ ಅರಿಶಿನ ಪುಡಿಯನ್ನು ಹಾಕಿದ್ದೇನೆ. ನಾನು ಪೇಟೆಯ ಬಣ್ಣಗಳನ್ನು ಉಪಯೋಗಿಸೋದಿಲ್ಲ, ಇದೇ ಬಣ್ಣ ಸಾಕಾಗ್ತದೆ. ಅರಿಶಿನ ಪುಡಿ ಮನೆಯದೇ ಮಾಡಿದ್ದಾದ್ರಿಂದ ಕಾಲು ಚಮಚ ಹಾಕಿದರೆ ತುಂಬ ಕಲರ್ ಬರ್ತದೆ. ಅದರಲ್ಲಿ ಅರಿಶಿನ ಹಾಕಿದ್ದೇವಂತ ಗೊತ್ತಾಗೋದು ಇಲ್ಲ, ಅದರ ಪರಿಮಳನೂ ಇರುವುದಿಲ್ಲ. ಸಕ್ಕರೆಯಲ್ಲಿನ ನೀರಿನ ಅಂಶ ಆರುವವರೆಗೆ ಅದನ್ನು ಮಗ್ಚಬೇಕು. ಆರಿದ ಮೇಲೆ ಒಂದು ಮೂರು ಚಮಚ ತುಪ್ಪ ಫಸ್ಟ್ ಹಾಕ್ಕೊಳ್ಳೋದು, ಅದನ್ನು ಮಗ್ಚೋದು. ಒಳ್ಳೆ ಹೀರ್ಕೊಳ್ತದೆ ತುಪ್ಪವನ್ನು. ತುಪ್ಪ ಹಾಕಿದಷ್ಟು ರುಚಿ ಜಾಸ್ತಿ. ಇದಕ್ಕೆ ಒಟ್ಟು ಆರು ಚಮಚ ತುಪ್ಪ ಬಳಸ್ತೇನೆ ನಾನಷ್ಟೇ. ಈ ರೀತಿ ಮಗ್ಚ್ತಾನೇ ಇರಬೇಕು. ಆಗಿದೆ ಅಂತ ಗೊತ್ತಾಗುವಾಗ ತುಂಬ ಹೊಳಿತದೆ ಅದು ಕುಂಬಳಕಾಯಿ ತಿರುಳು. ಮತ್ತು ಮೂರು ಚಮಚ ತುಪ್ಪ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಹುರಿಬೇಕು. ತುಂಬ ರುಚಿಕರವಾದ ಈ ಹಲ್ವಾ ಒಮ್ಮೆ ಆದರೂ ಮಾಡಿ ನೋಡಿ, ಹೇಗಾಯ್ತಂತ ತಿಳಿಸಿ ನನಗೆ. ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರಿದು ಸೇರಿಸಿದೆ. ಈಗ ಅದ್ರದ್ದು ಕಲರ್ ಚೇಂಜ್ ಆಗ್ತಾ ಇರೋದು ನಿಮಗೂ ಕಾಣಿಸ್ತದೆ. ಹೀಗೆ ಸೈಡಲ್ಲೆಲ್ಲ ತುಪ್ಪ ಬಿಟ್ಕೊಳ್ತದೆ ಅದಾಗೆ. ಈಗ ಆಗಿದೆ ಅಂತ ಅರ್ಥ. ಏಲಕ್ಕಿ ಪುಡಿಯನ್ನು ಒಂದು ಚಮಚ ಸೇರಿಸಿ ಒಲೆ ಆಫ್ ಮಾಡಿದರೆ ಆಯಿತು. ಕುಂಬಳಕಾಯಿ ಹಲ್ವಾ, ಕಾಶಿ ಹಲ್ವಾ ತಿನ್ನಲಿಕ್ಕೆ ರೆಡಿಯಾಗಿದೆ. ಹೇಗಾಯ್ತಂತ ಖಂಡಿತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.